ನಮಸ್ಕಾರ ಗೆಳೆಯರೇ, ಬಿಗ್ ಬಾಸ್ ಮನೆಯ ಕೊನೆಯ ವಾರವಾಗಿರುವ ಈ ವಾರ ಬಿಗ್ ಬಾಸ್ ಅವರು ಒಂದು ಹೊಸ ರೀತಿಯ ಆಟವನ್ನು ಕೊಟ್ಟಿರುತ್ತಾರೆ. ಈ ಟಾಸ್ಕ್ನಲ್ಲಿ ಪ್ರತಿಯೊಬ್ಬರೂ ಬಾಕ್ಸಿಂಗ್ ಗ್ಲೌಸ್ ಅನ್ನು ಧರಿಸಿ ತಮಗೆ ಯಾರು ನೋವು ಮಾಡಿರುತ್ತಾರೋ ಅವರನ್ನು ಹೆಸರಿಸಿ ಸ್ಪಂಜ್ ಬ್ಯಾಗಿಗೆ ಗುದ್ದಬೇಕು ಮತ್ತು ಅದಕ್ಕೆ ಸರಿಯಾದ ಕಾರಣಗಳನ್ನು ನೀಡಬೇಕು. ಈ ಟಾಸ್ಕ್ನಲ್ಲಿ ವಿನಯ್ ಮತ್ತು ಪ್ರತಾಪ್ ಅವರಿಗೆ ದೊಡ್ಡ ಜಗಳವಾಗುತ್ತದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿನಯವರು ಪ್ರತಾಪ್ ಅವರಿಗೆ ವಾರ್ನಿಂಗ್ ತರ ಹೇಳುತ್ತಾರೆ, ನನ್ನ ವಿಷಯಕ್ಕೆ ಸುಮ್ನೆ ಮಾತನಾಡಬೇಡ, ಪರಿಣಾಮ ಸರಿ ಇರುವುದಿಲ್ಲ ಎಂದು ಹೇಳುತ್ತಾರೆ. ಅದಕ್ಕೆ ಪ್ರತಾಪ್ ಅವರು ತಿರುಗಿ ಮಾತನಾಡುತ್ತಾರೆ. ಪ್ರತಾಪ್ ಅವರು ಸುದೀಪ್ ಸರ್ ಹೇಳಿರುವ ಹಾಗೆ ಇಲ್ಲಿ ಮಾತನಾಡಬೇಕು, ಎಲ್ಲಿ ಮಾತನಾಡಬಾರದು ಎಂದು ಚೆನ್ನಾಗಿ ತಿಳಿದುಕೊಳ್ಳುತ್ತಿದ್ದಾರೆ. ಪ್ರತಾಪ್ ಅವರು ವಿನಯ್ ಮೇಲೆ ಹೆಚ್ಚು ಆರೋಪಗಳನ್ನು ಮಾಡುತ್ತಾರೆ. ಪ್ರತಾಪ್ ಅವರು ವಿನಯ ಅವರಿಗೆ ಹೇಳುತ್ತಾರೆ, ನೀವು ಅತ್ತರೆ ಯಾವ ಕಾರಣ ಇರುವುದಿಲ್ಲ. ಅದೇ ರೀತಿ ನಾನು ನಮ್ಮ ತಂದೆ ತಾಯಿಯನ್ನು ನೆನೆದು ಅತ್ತರೆ ಸಿಂಪತಿ ಎಂದು ಹೇಳುತ್ತೀರಾ. ವಿನಯವರು ಜೋರಾಗಿ ಮಾತನಾಡಿದರೆ ನಾವೆಲ್ಲ ಭಯಪಡಬೇಕು ಎಂದು ಹೇಳುತ್ತಾರೆ. ಪ್ರತಾಪ್ ಅವರು ಅದಕ್ಕೆ ನಗುತ್ತಾ ವಿನಯವರು ಹೇಳಿದ್ದಕ್ಕೆಲ್ಲ ಭಯಪಡುವುದು ಯಾರೂ ಇಲ್ಲ ಈಗ ಎಂದು ಹೇಳುತ್ತಾರೆ. ವಿನಯವರು ಮಾತನಾಡುತ್ತಿದ್ದರೆ ಪ್ರತಾಪ್ ಅವರು ನಗುನಗುತ್ತಾ ತಮಾಷೆ ಮಾಡುತ್ತಿದ್ದರು. ಅದಕ್ಕೆ ಸಂಗೀತ ಅವರು ಸಹ ನಗುತ್ತಾ ಅಂಗಿಸುತ್ತಿದ್ದರು. ಪ್ರತಾಪ್ ಅವರು ವಿನಯವರನ್ನು ಚೆನ್ನಾಗಿ ಕೆಣುಕಾತೊಡಗಿದರು. ಪ್ರತಾಪ್ ಅವರು ಎಲ್ಲದಕ್ಕೂ ತಿರುಗಿ ಮಾತನಾಡುವುದನ್ನು ಶುರು ಮಾಡಿದ್ದಾರೆ. ಅದಕ್ಕೆ ಸಂಗೀತ ಅವರು ಸಹ ಸಹಾಯ ಮಾಡುತ್ತಿದ್ದಾರೆ. ಹೊರಗಡೆ ವಿನಯ್ ಮತ್ತು ಪ್ರತಾಪ್ ಅವರಿಗೆ ದೊಡ್ಡ ಫ್ಯಾನ್ ಬೇಸ ಇದೆ. ಗೆಳೆಯರೇ, ನಿಮ್ಮ ಪ್ರಕಾರ ಯಾರು ಚೆನ್ನಾಗಿ ಆಡುತ್ತಿದ್ದಾರೆ ಕಾಮೆಂಟ್ ಮಾಡಿ. ವಿನಯವರು ಸುಮ್ಮ ಸುಮ್ಮನೆ ಜಗಳವಾಡುತ್ತಾರಾ ಅಥವಾ ಪ್ರತಾಪ್ ಅವರು ಸಿಂಪತಿ ಗಿಟ್ಟಿಸಿಕೊಳ್ಳಲು ಹೀಗೆ ಆಡುತ್ತಿದ್ದಾರೆ ಕಾಮೆಂಟ್ ಮಾಡಿ. ಗೆಳೆಯರೇ, season ten big boss ವಿಜೇತ ಯಾರಾಗ್ತಾರೆ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.